Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ನಮಗೆ ತುಂಬ ಶಕ್ತಿಶಾಲಿಯಾದ ಲಕ್ಷ್ಮೀ ಪಂಚಮಿ ಬಂದಿದೆ. ಪಂಚಮಿ ತಿಥಿ ಅಂದ್ರೇ ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದ ದಿನ ಅಂತ ಹೇಳ್ತೀವಿ. ಸುಮಾರು ಜನ ಪಂಚಮಿ ಪೂಜೆಗಳನ್ನು ಮಾಡಿಕೊಂಡು ಆ ಪಂಚಮಿ ತಿಥಿ ವಾರಗಳು ಅನ್ನೋದು ಅಷ್ಟು ಶಕ್ತಿಯುತವಾಗಿ ಕೂಡಿರುತ್ತೆ. ಆ ದಿನಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ವಾರಾಹಿ ದೇವಿಗೆ ಪುಟ್ಟದಾಗಿ ಒಂದು ದೀಪಾರಾಧನೆ ಮಾಡಿದ್ರೆ ಸಾಕಾಗುತ್ತೆ. ಆ ದೀಪದಲ್ಲಿ ಈ ದಿನ ತಿಳಿಸುವಂಥ ಒಂದು ವಸ್ತುವನ್ನು ಹಾಕಿ ನಿಮ್ಮ ಮನೆಯ ಹೊಸ್ತಿಲ ಬಳಿ ಇದನ್ನು ಚೆಲ್ಲಿ ಸಾಕು. ಪಂಚಮಿ ತಿಥಿಯ ಪೂರ್ತಿ ಫಲ ನಿಮ್ಮದಾಗುತ್ತೆ. ಪಂಚಮಿ ಅಂದ್ರೇ ವಾರಾಹಿ ದೇವಿಯ ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೆಯ ಸ್ಥಾನ ತಾಯಿಗೆ ಇರೋದ್ರಿಂದ ಆ ತಾಯಿಯನ್ನು ಮತ್ತೊಂದು ಹೆಸರಿನಿಂದ ಪಂಚಮಿ ಅಂತ ಕೂಡ ನಾವು ಕರಿತೀವಿ. ವಾರಾಹಿ ದೇವಿಯ ಎಷ್ಟೋ ನಾಮಗಳನ್ನು ಹಾಗೂ ಬೀಜಾಕ್ಷರಗಳನ್ನು, ಬೀಜ ಮಂತ್ರಗಳನ್ನು ನಾವು ಪಠಣೆ ಮಾಡೋದ್ರಿಂದ ನಿಂತ ಜಾಗದಲ್ಲೇ ಆ ತಾಯಿ ನಮಗೆ ಫಲವನ್ನು ಕೊಡುವಂಥ ಶಕ್ತಿಶಾಲಿಯಾದಂಥ ದೇವಿ ಅಂತ ಹೇಳ್ಬಹುದು. ಆ ತಾಯಿಯನ್ನು ಗುಪ್ತವಾರಾಹಿ ದೇವಿ ಅಂತ ಕೂಡ ಕರಿತೀವಿ. ಸುಮಾರು ಜನ ಫಾರ್ಮಿಂಗ್ ಮಾಡ್ತಾ ಇರ್ತಾರೆ, ಅಂದರೆ ವ್ಯವಸಾಯ ಮಾಡ್ತಾರೆ. ಅಂಥವ್ರಿಗೆ ಏನಾದರೂ ಅವರ ಭೂಮಿಯಲ್ಲಿ ಸರಿಯಾಗಿ ಒಂದು ಏನೇ ಒಂದು ಫಲವನ್ನು ಬೆಳೀತಾ ಇದ್ದರೆ ಅದು ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದರೆ, ವ್ಯವಸಾಯ ಸರಿಯಾಗಿ ಆಗ್ತಾ ಇಲ್ಲ, ಅದರಲ್ಲಿ ವ್ಯಾಪಾರ ಚೆನ್ನಾಗಾಗಬೇಕು, ಭೂಮಿ ಚೆನ್ನಾಗಿ ನಮಗೆ ಒಂದು ಹದವಾಗಿ ಇರಬೇಕು, ಅಥವಾ ಭೂಮಿಯನ್ನು ಸುಮಾರು ಜನ ಒಂದು ಪ್ರಾಪರ್ಟಿಗಳು ಇರುತ್ತೆ, ಅವ್ರದ್ದೇ ಆಸ್ತಿ ಏನೋ ಪ್ರಾಬ್ಲಮ್ಗಾಗಿರಬಹುದು ಮತ್ತು ಇನ್ನೇನೋ ಕಾರಣಗಳಿಂದ ಅದನ್ನು ಮಾರಬೇಕು ಅಂತ ಇರ್ತಾರೆ. ತುಂಬ ತಕರಾರು ಇರುತ್ತೆ, ಮಾರಬೇಕು ಅಂದರೂ ಕೂಡ ತುಂಬ ರಿಸ್ಟ್ರಿಕ್ಷನ್ ಇರೋದ್ರಿಂದ ಆಗೋದಿಲ್ಲ. ಕೆಲವೊಬ್ಬರಿಗೆ ಜಮೀನನ್ನು, ಭೂಮಿಯನ್ನು ಕೊಂಡ್ಕೊಳ್ಬೇಕು ಅಂತ ಆಸೆ ಇರುತ್ತೆ, ಆದರೆ ಸರಿಯಾದಂಥ ಪ್ರಾಪರ್ಟಿಗಳು ಅನ್ನೋದು ನಮಗೆ ಸಿಗೋದಿಲ್ಲ. ಕೆಲವೊಂದು ಪ್ರಾಬ್ಲಮ್ ಅನ್ನೋದು ಇರುತ್ತೆ. ಎಲ್ಲವೂ ನಮಗಿದೆ, ಅದರಲ್ಲೂ ಕೂಡ ನಾವು ಮುಖ್ಯವಾಗಿ ತಗೊಳ್ಬೇಕಾಗಿರುವಂಥದ್ದೇ ಸರಿಯಾಗಿ ಆಗ್ತಾ ಇಲ್ಲ ಅಂತ ಕೂಡ ಆಸೆ ಇರುತ್ತೆ. ಅಂಥವರೆಲ್ಲರೂ ಕೂಡ ತಾಯಿಯನ್ನು ಈ ರೀತಿ ಪೂಜೆ ಮಾಡೋದ್ರಿಂದ ಬಹಳ ಬೇಗನೆ ನಮಗೆ ವರವನ್ನು ಕೊಡುವಂಥದ್ದು. ಹೊಸ್ತಿಲ ಬಳಿ ಯಾವುದೇ ಆಗಲಿ ಒಂದು ಒಳ್ಳೆಯದು ಕೆಟ್ಟದ್ದು ಅನ್ನೋದು, ನೆಗೆಟಿವ್ ಪಾಸಿಟಿವ್ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಅದು ಸಮಾನವಾಗೇ ಇರುತ್ತೆ ಸ್ನೇಹಿತರೆ. ಅದನ್ನು ಯಾವ ಥರ ನಾವು ಸ್ವೀಕಾರ ಮಾಡ್ತೀವೋ ಅದು ಜಾಸ್ತಿ ನಮ್ಗೆ ಸಿಗುತ್ತಷ್ಟೇ. ನೀವು ನೆಗೆಟಿವ್ ಜಾಸ್ತಿ ಏನಾದರೂ ರಿಸೀವ್ ಮಾಡ್ಕೊಳ್ಳೋಕೆ ಹೋದರೆ ಅದು ತಪ್ಪದೇ ನೆಗೆಟಿವೇ ನಿಮ್ಗೆ ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೆ. ಪಾಸಿಟಿವನ್ನು ನೀವು ತಗೊಂಡ್ರೆ ಪಾಸಿಟಿವ್ ಡಬಲ್ ಆಗುತ್ತೆ. ಇಷ್ಟೇ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು. ನಾವು ಯಾವ ರೀತಿ ಯೋಚನೆ ಮಾಡ್ತೀವೋ ಆಲೋಚನೆಗಳು ಅದೇ ರೀತಿ ಬರುವಂಥದ್ದು. ಅದಕ್ಕೋಸ್ಕರನೇ ಪಾಸಿಟಿವ್ ಆಗಿ ಕೆಲಸಗಳನ್ನು ಮಾಡಿ ಆಲೋಚನೆ ಕೂಡ ಅದೇ ರೀತಿ ಇರಲಿ ಅಂತ ಹೇಳುವಂಥದ್ದು. ಹೊಸ್ತಿಲ ಬಳಿ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ಯಾಕಂದರೆ ಲಕ್ಷ್ಮೀ ಪಂಚಮಿ ಅಂತ ತಿಳಿಸ್ದೆ ನಾನೀಗಾಗಲೇ. ಸರಳವಾಗಿ ಹೆಣ್ಮಕ್ಳು ನಿಮಗೆ ತೋಚಿದ ರೀತಿಯಲ್ಲೇ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ, ವಾರಾಹಿ ದೇವಿಯನ್ನು ಪೂಜೆ ಮಾಡಿ. ಫೋಟೋ ವಿಗ್ರಹ ಇಲ್ಲ ಅಂದರೂ ಕೂಡ ತೊಂದರೆ ಇಲ್ಲ. ಆಲ್ರೆಡಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, ಫೋಟೋ ವಿಗ್ರಹ ಇಲ್ಲ ಅಂದರೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಪುಟ್ಟದಾಗಿ ಒಂದು ದೀಪಾರಾಧನೆ ಮಾಡಿದ್ರೆ ಸಾಕಾಗುತ್ತೆ, ಆ ತಾಯಿಗೆ ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಹೊಸ್ತಿಲ ಬಳಿ ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರ ಅಂದರೆ, ನಮಗೆ ಶುದ್ಧವಾದಂಥ ಹಸಿ ಹಾಲನ್ನು ಸ್ವಲ್ಪ ತಗೊಳ್ಳಿ, ಒಂದು 2-3 ಸ್ಪೂನ್ ತಗೊಂಡ್ರೆ ಸಾಕಾಗುತ್ತೆ. ಹಾಲು ಅನ್ನೋದು ಲಕ್ಷ್ಮೀದೇವಿಗೆ, ಲಕ್ಷ್ಮೀದೇವಿ ಹುಟ್ಟಿರುವಂಥದ್ದಲ್ವ ಕ್ಷೀರ ಸಮುದ್ರದಲ್ಲಿ. ಹಾಲನ್ನು ನಾವು ಆ ತಾಯಿಗೆ ನೈವೇದ್ಯವಾಗಿಟ್ಟರೂ ಕೂಡ ಆ ತಾಯಿ ಅನುಗ್ರಹ ತೋರಿಸ್ತಾಳೆ. ಇನ್ನು ನಾವು ಪರಿಹಾರಗಳು ಮಾಡಿಕೊಂಡ್ರೆ ನಮಗೆ ನಿಜವಾಗ್ಲೂ ಒಳ್ಳೆ ರಿಸಲ್ಟನ್ನು ಕೊಡ್ತೈತೆ. ಪರಿಹಾರವನ್ನು ಮಾಡ್ಕೊಳ್ಳಿ. ಅದರಲ್ಲಿ ನೀವು ಸ್ವಲ್ಪ ಒಂದು ರೋಸ್ ವಾಟರನ್ನು ಹಾಕ್ಕೊಳ್ಳಿ ಅಥವಾ ರೋಸ್ ಪೆಟಲನ್ನು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಸಿನಾಮಿನ್ ಪೌಡರನ್ನು ಮರೆಯದೆ, ಅದರಲ್ಲಿ ಹೇಳಿಲ್ಲ, ತೋರಿಸಿಲ್ಲ ನಾನು, ಈಗ ಹೇಳ್ತಾ ಇದ್ದೀನಿ. ಸ್ವಲ್ಪನೇ ಒಂದು ಚಿಟಿಕೆ ಆಗುವಷ್ಟು ನೀವು ಅದರಲ್ಲಿ ಹಾಕ್ಕೊಂಡಿದ್ದೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಪ್ರೋಕ್ಷಣೆ ಮಾಡಿದ್ರೆ ಮಹಾಲಕ್ಷ್ಮಿ ಸದಾ ಯಾವಾಗಲೂ ಅಷ್ಟೇ ಸಂಧ್ಯಾಕಾಲದಲ್ಲಿ ಪ್ರತಿಯೊಬ್ಬರ ಮನೆಯ ಹತ್ತಿರ ಬಂದು ಹೊಸ್ತಿಲ ಬಳಿ ತಾಯಿ ನಿಂತು ನಮ್ಮ ಮನೆ ಒಳಗಡೆ ಪ್ರವೇಶ ಆಗಬೇಕಾ ಬೇಡವಾ ಅಂತಂದ್ಬಿಟ್ಟು ನೋಡ್ತಾಳೆ. ನಾವು ಯಾವ ರೀತಿ ಇಟ್ಕೊಂಡಿರ್ತೀವೋ ಆಗ ನಮ್ಮ ಮನೆಗೆ ಪ್ರವೇಶ ಮಾಡುವಂಥದ್ದು. ತುಂಬ ಚೆನ್ನಾಗಿ ನಾವು ಆ ಮನೆಯ ಹೊಸ್ತಿಲ ಬಳಿ ಗುಡಿಸಿ ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡು ಅರಿಶಿಣ ಕುಂಕುಮ ಇಟ್ಟು ನೀಟಾಗಿ ಇಟ್ಕೊಂಡಿದ್ರೆ ಚಪ್ಪಲಿ ಅಲ್ಲೇ ಬಿಡಬಾರ್ದು ಯಾವುದೇ ಕಾರಣಕ್ಕೂ ಅಷ್ಟೇ. ಹೊಸ್ತಿಲ ಬಳಿ ತುಂಬ ಜನ ಪಕ್ಕದಲ್ಲೇ ಬಿಟ್ಬಿಡ್ತಾರೆ, ಬಿಟ್ಟು ಹಂಗೆ ಮನೆ ಒಳಗಡೆ ಪ್ರವೇಶ ಮಾಡ್ತಾರೆ, ಪೊರಕೆಯನ್ನು ಅಲ್ಲೇ ಬಿಡ್ತಾರೆ. ಅದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಆ ತಪ್ಪುಗಳು ಮಾಡಿದಾಗ ಮಾತ್ರನೇ ತಾಯಿ ನಮ್ಮ ಮನೆಗೆ ಬರೋದಿಲ್ಲ. ಸ್ವಲ್ಪ ದೂರದಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಈಗ ಒಂದು ಜಾಗದ ಅಭಾವ ಕೂಡ ಅದೇ ರೀತಿ ಇದೆ. ತುಂಬ ಪುಟ್ಟ ಪುಟ್ಟದಾಗಿ ಮನೆಗಳು ಇರೋದ್ರಿಂದ ಎಲ್ಲ ವ್ಯವಸ್ಥೆಗಳು ನಾವು ಅಲ್ಲಲ್ಲೇ ಮಾಡ್ಕೊಳ್ಬೇಕಾಗಿರುವಂಥದ್ದು. ಆದರೂ ನೀವು ನೋಡಿಕೊಂಡು ಸ್ವಲ್ಪ ಅದನ್ನು ಮಾಡ್ಕೊಳ್ಳಿ. ಆಗ ಇದನ್ನು ಪ್ರೋಕ್ಷಣೆ ಮಾಡಿದ್ರೆ ಸಾಕು, ಮಹಾಲಕ್ಷ್ಮಿ ನಮ್ಮ ಮನೆಗೆ ವಿಷ್ಣು ಸಮೇತ ಬರುವಂಥದ್ದು. ಇನ್ನು ಮನೆಯಲ್ಲಿ ನೀವು ಲಕ್ಷ್ಮೀ ಪಂಚಮಿ ಅಂತ ಹೇಳಿದೆ, ಪುಟ್ಟದಾಗಿ ಸ್ನೇಹಿತರೆ ಯಥಾವತ್ತಾಗಿ ನಾವು ಯಾವ ರೀತಿ ದೀಪಾರಾಧನೆ ಮಾಡ್ತೀವೋ, ನೀವೇನಾದರೂ ಸಂಕಲ್ಪದ ದೀಪಾರಾಧನೆ ಅಂದರೆ ನಿಮ್ಮ ಕೋರಿಕೆಗಳನ್ನು ಕೇಳ್ಕೊಳ್ಳೋದಕ್ಕೆ, ನಿಮ್ಮ ಸಮಸ್ಯೆಗಳು ಬಗೆಹರಿಬೇಕು ಅನ್ನೋದಕ್ಕೆ ನೀವೇನಾದರೂ ಪೂಜೆ ಮಾಡ್ತಾಯಿದ್ರೆ ಸಪ್ರೇಟಾಗಿ ಒಂದು ಮಣ್ಣಿನ ದೀಪ ಹಚ್ಚಲೇಬೇಕು. ಅದು ವಾರಾಹಿ ದೇವಿಗೋಸ್ಕರ. ಆ ಥರ ಹಚ್ಬಿಟ್ಟು ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ, ಅದರ ಮೇಲೆ ನೀವು ಶ್ರೀಂ ಎಂದು ಬರಿಬೇಕಾಗುತ್ತೆ. ಅರಿಶಿಣದಲ್ಲಿ ಅಥವಾ ಗಂಧ ಪೇಸ್ಟ್ ಮಾಡಿಕೊಂಡಿದ್ದೆ, ಬರೀ ಶ್ರೀಂ ಅಂತ ಬರೀರಿ. ಲಕ್ಷ್ಮೀ ದುಡ್ಡನ್ನು ನಾವು ಆಕರ್ಷಿಸುವ ಒಂದು ಬೀಜ ಮಂತ್ರ ಅಂತ ಹೇಳ್ತೀನಿ. ಈ ಮಂತ್ರವನ್ನು ಪ್ರತಿನಿತ್ಯ ನಾವು ಶ್ರೀಂ ಶ್ರೀಂ ಅಂತ ಪಠಣೆ ಮಾಡ್ತಾ ನೀರೇನಾದರೂ ಕುಡಿತಾ ಇದ್ದರೆ ನಿಮ್ಮ ಕೋರಿಕೆಗಳು ಕೂಡ ಬಹಳ ಬೇಗ ನೆರವೇರುತ್ತೆ. ಇದನ್ನು ನೀವು ಟ್ರೈ ಮಾಡಬಹುದು. ಈ ಥರ ಎಲೆ ಮೇಲೆ ಬರೆದುಬಿಟ್ಟು ಎಲೆಯ ಮೇಲೆ ನೀವು ದೀಪವನ್ನು ಹಚ್ಚಬೇಕು. ದೀಪದಲ್ಲಿ ಸ್ವಲ್ಪ ಸಿನಮನ್ ಪೌಡರನ್ನು ಹಾಕಿ ಹೊಸ್ತಿಲ ಬಳಿ ಹಾಲಲ್ಲೂ ಕೂಡ ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕು ಅಂತ ಹೇಳಿದೆ. ಈ ಚಕ್ಕೆ ಅನ್ನೋದು, ದಾಲ್ಚಿನ್ನಿ ಚಕ್ಕೆ ಅನ್ನೋದು ಧನವನ್ನು ಆಕರ್ಷಿಸುವ ಒಂದು ಅಟ್ರ್ಯಾಕ್ಟ್ ಮಾಡುವಂಥ ಶಕ್ತಿ ಚಕ್ಕೆಗೆ ಇದೆ, ದಾಲ್ಚಿನ್ನಿ ಚಕ್ಕೆಗೆ. ಅದಕ್ಕೋಸ್ಕರನೇ ಆ ಪೌಡ್ರಿಗೆ ಅಷ್ಟು ಶಕ್ತಿ ಇರೋದ್ರಿಂದ ನಮಗೆ ಅಕಸ್ಮಾತ್ತಾಗಿ ಕೂಡ ಆಕಸ್ಮಿಕ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ ಸ್ನೇಹಿತರೆ. ಇದನ್ನು ಮಾಡ್ಕೊಂಡು ನೋಡಿ ನೀವು. ಪಂಚಮಿ ತಿಥಿ ಆಗಿರೋದ್ರಿಂದ ಸಂಕಲ್ಪ ಯಾರಾದರೂ ಮಾಡಿಕೊಂಡ್ರೆ ಒಂದು 5 ಪಂಚಮಿಗಳು ಮಾಡ್ತೀವಿ ತಾಯಿ, ನಮ್ಮ ಸಮಸ್ಯೆಗಳು ಈ ರೀತಿ ಇದೆ ತೀರ್ಸಮ್ಮ ಅಂತ ನೀವು ಕೇಳ್ಕೊಳ್ಳಿ, ಮೊದಲೇ ಸಂಕಲ್ಪ ಮಾಡ್ಕೊಳ್ಳಿ. ಈ ಥರ ನಿಮ್ಮ ಶಕ್ತಿಯ ಅನುಸಾರ ಮಾಡ್ಕೊಳ್ಳಿ. ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಏನೂ ಇಲ್ಲ. ಪುಟ್ಟದಾಗಿ ದೀಪ ಹಚ್ಚಿ ಆ ತಾಯಿಯನ್ನು ನೀವು ಮನಸ್ಸಲ್ಲಿ ನೆನೆಸ್ಕೊಳ್ತಾ ಈ ರೀತಿ ನಮಗೆ ಸಮಸ್ಯೆಗಳಿದೆ ಅಮ್ಮ, ನಮಗೆ ದಾರಿ ತೋರಿಸು ಅಂತ ಕೇಳಿಕೊಂಡ್ರೆ ಸಾಕು ಸ್ನೇಹಿತರೆ. ಆ ತಾಯಿ ನಿಜವಾಗ್ಲೂ ನಮಗೆ ಅನುಗ್ರಹ ತೋರಿಸ್ತಾಳೆ. ನಿಮ್ಗೆ ಏನೋ ಒಂದು ತಕ್ಷಣಕ್ಕೆ ಒಂದು ಮಾರ್ಗವಂತೂ ಸೂಚಿಸ್ತಾಳೆ. ನೀವು ಭಕ್ತಿಯಿಂದ ಮಾಡಿಕೊಂಡಾಗ ಮಾಡ್ಕೊಂಡು ನೋಡಿ, ವಾರಾಹಿ ದೇವಿಯ ಎಷ್ಟು ನಿಮಗೆ ಅನುಗ್ರಹ ಸಿಗುತ್ತೆ ಅನ್ನೋದು ನೀವೇ ಕಮೆಂಟ್ ಮುಖಾಂತರ ತಿಳಿಸ್ತೀರಾ. ಇಷ್ಟು ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.